ಸೌಜನ್ಯ ಎಂಬಾಕೆಯನ್ನ ಅತ್ಯಾಚಾರಗೈದು ಕೊಲೆಗೈದ ಪ್ರಕರಣ ನಡೆಯುವುದಕ್ಕಿಂತ ಇಪ್ಪತ್ತು ದಿನಗಳ ಮೊದಲು ಧರ್ಮಸ್ಥಳ ದೇವಸ್ಥಾನದ ಪರಿಸರದಲ್ಲಿಯೇ ಜೋಡಿ ಕೊಲೆ ನಡೆದಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆನೆಯ ಮಾವುತರಾಗಿದ್ದಂತಹ ನಾರಾಯಣ ಮತ್ತು ಅವರ ಪತ್ನಿ ಸಹೋದರಿ ಯಮುನಾ ಅವರ ಹತ್ಯೆ ನಡೆದಿತ್ತು. ಅವರಿಬ್ಬರನ್ನು ಗುಂಡುಕಲ್ಲನ್ನು
ಹಿರಿಯ ಪತ್ರಕರ್ತ ನೇರ ಹಿರಿಯ ಪತ್ರಕರ್ತ ನೇರ ಮಾತಿನ ಮೋಹನ್ ಬೋಳಂಗಡಿಯವರು ಮತ್ತೊಮ್ಮೆ ಮಾತಾಡಿದ್ದಾರೆ. ಮತ್ತೊಮ್ಮೆ ಯಾರನ್ನೋ ಉಳಿಸೋದಕ್ಕೆ, ಯಾರ ಪರವಾಗೋ ವಕಾಲತ್ ಮಾಡೋದಕ್ಕೆ ಅವರ ವಿಡಿಯೋ ಮೂಲಕ ಒಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅದರಲ್ಲಿ ಅವ್ರು ಹೇಳ್ತಾರೆ, ಆ ಜಾಗ ನಾರಾಯಣ ಮತ್ತು ಯಮುನರ್ದಲ್ಲ, ಅದು ತಲತಲಾಂತರದಿಂದಲೂ ಅವರು ಆ ಜಾಗದಲ್ಲಿ ಇದ್ರು ಅಷ್ಟೇ, ಅವರ ಹೆಸರಿನಲ್ಲಿ ಆ ಜಾಗ ಇಲ್ಲ, ಅವರನ್ನ ಅಲ್ಲಿ ಖಾಲಿ ಮಾಡುವಂತೆ ಹೇಳಲಾಗ್ತಿತ್ತು. ಇದನ್ನ ಮೋಹನ್ ಬೋಳಂಗಡಿಯವರು ಹೇಳ್ತಾ ಇರುವಂತದ್ದು. ಒಬ್ಬ ಹಿರಿಯ ಪತ್ರಕರ್ತನಾಗಿ ಮಾತನಾಡಬೇಕಾದ್ರೆ ಸಣ್ಣ ಪುಟ್ಟ ಕರೆಕ್ಷನ್ಸ್ ಬಂದಾಗ ಅದನ್ನ ಸರಿ ಮಾಡ್ಕೊಳ್ಬೇಕಾಗುತ್ತೆ. ನಾರಾಯಣ ಮತ್ತು ಅವರ ಧರ್ಮಪತ್ನಿ ಯಮುನಾ ಅಂತ ಹೇಳ್ತಾರೆ, ಆಮೇಲೆ ಯಮ ಸಹೋದರಿ ಅಂತ ಹೇಳ್ತಾರೆ. ಕೊನೆ ಪಕ್ಷ ಅದನ್ನ ಕರೆಕ್ಷನ್ ಮಾಡ್ಕೊಳ್ಬೇಕು ಅಂತೇಳಿ ಪತ್ರಕರ್ತರಿಗೆ ಅನ್ಸ್ಲಿಲ್ವಾ? ಅವ್ರಿಗೆ ಹೇಳ್ಕೊಡ್ಲಿಲ್ವಾ ಅವ್ರಿಗೆ? ಇದು ಮೋಹನ್ ಬೋಳಂಗಡಿಯವರು ಯಾರ ಪರವಾಗಿ ವಕಾಲತ್ತು ವಹಿಸ್ತಾ ಇದ್ದಾರೆ? ಅವ್ರು ಹೇಳ್ತಾರೆ, ಎರಡು ಸಾವಿರದ ಹನ್ನೆರಡರಲ್ಲಿ ಏನ್ ಕೊಲೆ ಆಯ್ತು, ಜೋಡಿ ಕೊಲೆ ಆಯ್ತು, ಆಗ ಹಕ್ಕಿ ಪಿಕ್ಕರು ಮಾಡಿದ್ರು ಅಂತ ಅನುಮಾನ ಇದೆ. ಇಲ್ವಾಲ, ಮೈಸೂರು ಇಲ್ವಾಲದಲ್ಲಿ ಹಾಗಾಗಿತ್ತು. ಇವತ್ತು ಅವರು ಯಾವ್ದೋ ಒಂದು ಕೇಸ್ ಮೇಲೆ ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಇವರೇ ಮುಂದೆ ನಿಂತು ಪೊಲೀಸ್ ಅಧಿಕಾರಿಗೆ ಅಣತಿಯ ಮೇಲೆ, ಪೊಲೀಸ್ ಅಧಿಕಾರಿಗೆ ಇವರೇ ಡೈರೆಕ್ಷನ್ ಕೊಟ್ಟು ಇವರ ಅಣತಿಯ ಮೇರೆಗೆ ಪೊಲೀಸ್ ಇಲಾಖೆ ನಿರ್ವಹಿಸ್ತಾ ಇರೋ ರೀತಿಯಲ್ಲಿ ಮಾತಾಡ್ತಾರೆ ಅವರು. ನಾವು ಹಾಗ್ ಮಾಡಿದ್ವಿ, ನಾವು ಹೀಗ್ ಮಾಡಿದ್ವಿ, ಅವತ್ತು ಸೌಜನ್ಯ ಪ್ರಕರಣ ಇಪ್ಪತ್ತೊಂದು ದಿವಸ ಆಯ್ತು, ಎಲ್ಲರ ಗಮನ ಆ ಕಡೆ ಹೋಯ್ತು, ಜೋಡಿ ಕೊಲೆ ಕೇಸನ್ನ ಜನ ಮರ್ತು ಬಿಟ್ರು, ಪೊಲೀಸ್ ಇಲಾಖೆಯು ಸಹ ಮರ್ತು ಬಿಡ್ತು, ಎರಡು ವರ್ಷಗಳ ನಂತರ ಅದು ಸಿ ರಿಪೋರ್ಟ್ ಆಯ್ತು. ಇಂತಹ ವಿಚಾರಗಳನ್ನು ಇವರೇ ಮುಂದೆ ನಿಂತು ಮಾಡಿಸಿದ ರೀತಿ ಮಾತಾಡ್ತಾರೆ. ಅಂದರೆ ಈ ಕೇಸಿನಲ್ಲೂ ಸಹ ಈಗೇನ್ ಆರೋಪ ಮಾಡ್ತಾ ಇದ್ದಾರೆ, ಅವತ್ತು ಸುಂದರಿಯವರು ಕಂಪ್ಲೇಂಟ್ ಕೊಟ್ರಲ್ಲ, ಅವತ್ತು ಸುಂದರಿಯವರು ಕಂಪ್ಲೇಂಟ್ ಕೊಟ್ರಲ್ಲ, ಇವತ್ತು ಸೌಜನ್ಯ ಪರ ಹೋರಾಟಗಾರರ ಬಗ್ಗೆ ಮೋಹನ್ ಬೋಳಂಗಡಿಯವರು ಏನೇನೋ ಹೇಳ್ತಾ ಇದ್ದಾರಲ್ಲ, ಅವರು ಸೌಜನ್ಯ ಪರ ಹೋರಾಟಗಾರರಿಗೆ ಯಾವುದೋ ಪ್ರಚೋದನೆ ಮಾಡಿಕೊಂಡು ಯಾರಿಗೋ ಅನ್ಯಾಯ ಮಾಡೋದಕ್ಕೆ ಇವರು ಬಂದಿದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರಲ್ಲ. ಸಿಬಿಐ ಕೋರ್ಟ್ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿದ್ರು ಸಹ ಇವರೇ ಆರೋಪಿ, ಇವರೇ ಆರೋಪ ಅಪರಾಧಿ, ಇವರೇ ಅತ್ಯಾಚಾರಿ ಅಂತೇಳಿ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರಲ್ಲ. ಅಂತಹ ಮೋಹನ್ ಬೋಳಂಗಡಿಯವರು ಇಲ್ಲಿ ಸೌಜನ್ಯ ಪರ ಹೋರಾಟಗಾರರು ಅವರ ಮಕ್ಕಳು ಜೊತೆಯಲ್ಲಿ ನಿಂತು ಸಹಕಾರ ಕೊಟ್ಟು ಕಂಪ್ಲೇಂಟ್ ಕೊಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ.
ಹಾಗಾದ್ರೆ ಸುಂದರಿಯವರು ಎಸ್ ಪಿಗೆ ಕಂಪ್ಲೇಂಟ್ ಕೊಟ್ರಲ್ಲ, ಆ ಎಸ್ ಪಿಗೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಗಿರೀಶ್ ಮಟ್ಟಣ್ಣನವರಿದ್ರ, ಪ್ರಸನ್ನಾಕ್ಷಿ ಇದ್ರ, ಒಡನಾಡಿಯವರಿದ್ರ, ಯಾರಿದ್ರು? ಸೌಜನ್ಯ ಪರ ಹೋರಾಟಗಾರರು ಅವತ್ತೇನಾದ್ರೂ ಸುಂದರಿಗೆ ಹೇಳಿದ್ರೆ ಮಾಡಿಸಿದ್ರ? ಸುಂದರಿಯವರು ಕಂಪ್ಲೇಂಟ್ ಕೊಟ್ರಲ್ಲ, ಅದಾದ ಅದಕ್ಕಿಂತ ಮುಂಚಿತವಾಗಿ ಇವತ್ತು ಅವ್ರ ಮಕ್ಕಳು ಹೇಳ್ತಾ ಇದಾರಲ್ಲ, ನಾರಾಯಣರ ಮಕ್ಕಳು ಹೇಳ್ತಾ ಇದಾರಲ್ಲ, ನಾವು ದೂರು ಕೊಡಕ್ಕೆ ಹೋದಾಗ ನಮ್ಮ ದೂರನ್ನು ಸ್ವೀಕಾರ ಮಾಡಲಿಲ್ಲ ಬೆಳ್ತಂಗಡಿ ಪೊಲೀಸ್ನವರು, ನಾವು ನಮ್ಮ ತಾಯಿಯವರು ದೂರನ್ನು ಕೊಲೆ ಆದ ದಿನವೇ ನಾವು ದೂರನ್ನು ಕೊಟ್ಟು ಹೋದಾಗ ತಗೊಂಡ್ಲಿಲ್ಲ, ಯಾರೋ ಒಬ್ಬ ಅಪರಿಚಿತ ಸಂಬಂಧವೇ ಇಲ್ಲದಂತಹ ರಾಜೇಂದ್ರ ರೈ ಕೊಟ್ಟಂತಹ ಕಂಪ್ಲೇಂಟ್ ಅನ್ನು ತೆಗೆದುಕೊಳ್ತಾರೆ ಅಂತಂದ್ರೆ, ಇವರು ತ ಹೆಂಡತಿ ಮತ್ತು ಮಕ್ಕಳು ಕೊಟ್ಟಂತಹ ದೂರನ್ನ ತೆಗೆದುಕೊಂಡಿಲ್ಲ ಅಂತಂದ್ರೆ ವಾಸ್ತವ ಸತ್ಯ ಎಲ್ಲಿದೆ ಇಲ್ಲಿ? ವಾಸ್ತವ ಸತ್ಯವನ್ನು ತಿರುಚುವಂತಹ ಕೆಲಸ ಮಾಡ್ತಾ ಇಲ್ವಾ ಇಲ್ಲಿ? ಸುಂದರಿ ಅವರು ಉಲ್ಲೇಖ ಮಾಡಿರುವಂತಹ ಎಸ್ ಪಿಗೆ ಕೊಟ್ಟಂತಹ ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರುವಂತಹ ಹೆಸರುಗಳನ್ನ ಇವರೇನಾದ್ರು ತನಿಖೆ ಮಾಡಿದಾರ, ವಿಚಾರಣೆ ಮಾಡಿದಾರ, ಹೇಳಿಕೆಗಳನ್ನ ಪಡೆದಿದಾರ? ಅಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಬಗ್ಗೆ ನಾವೇನ್ ಮಾತಾಡ್ತಿದೀವಲ್ಲ, ಎಫ್ ಎಸ್ ಎಲ್ ರಿಪೋರ್ಟ್ ಬಗ್ಗೆ ಏನಾದ್ರು ಇದಿದ್ಯಾ? ಇವರು ನೇರವಾಗಿ ಹಕ್ಕಿ ಪಿಕ್ಕರ್ ಬಗ್ಗೆ ಮಾತಾಡ್ತಾರೆ. ಹಿರಿಯ ಪತ್ರಕರ್ತರು, ಹಿರಿಯ ಪತ್ರಕರ್ತ ಅಂದ್ರೆ ಯಾವ ರೀತಿ ಇರಬೇಕು? ಬಡವರ ಪರವಾಗಿ, ಬಡವರ ಪರವಾಗಿ ನಿಂತು ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮೋಹನ್ ಬೋಳಂಗಡಿಯವರು ಮಾಡಬೇಕಾಗಿತ್ತು. ಯಾರನ್ನೋ ಶ್ರೀಮಂತನ್ನೋ ಮತ್ತೊಬ್ಬರನ್ನೋ ಉಳಿಸೋದಕ್ಕೋಸ್ಕರವಾಗಿ ಇವರು ಏನೋ ಹೋರಾಟ ಪ್ರಾರಂಭ ಆಯಿತು, ಈ ಹೋರಾಟಕ್ಕೆ ನಾವು ಕೌಂಟರ್ ಕೊಡಬೇಕು, ಯಾರ ಪರವಾಗಿ ವಕಾಲತ್ತು ವಹಿಸ್ಬೇಕು ಅಂತೇಳಿ ಅವರ ಮಾತುಗಳನ್ನ ನಾವು ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಇವರು ಪ್ರತಿ ಸರಿ ಮಾತನಾಡ್ಬೇಕಾದ್ರೆ ಆ ವಿಡಿಯೋದಲ್ಲಿ ನಾವು ಮಾಡಿಸಿದ್ವಿ, ನಾವು ಬೆಳ್ತಂಗಡಿ ಪೊಲೀಸ್ನವರು ಆ ರೀತಿನಾಗಿ ಇವರೇ ಪೊಲೀಸಲ್ಲಿ ಡೈರೆಕ್ಷನ್ ಕೊಟ್ಟಂಗೆ ನಾವು ಇದು ಮಾಡಿಸಿದ್ವಿ, ಇಲ್ಲಿ ತನಿಖೆ ಮಾಡಿಸಿದ್ವಿ, ಇಲ್ಲಿ ಅದನ್ನ ಜೋಡಿ ಕೊಲೆಯ ಇದ್ರ ಬಗ್ಗೆ ಆ ತರ ಮಾಡಿಸಿದ್ವಿ, ಮೈಸೂರಿಗೆ ಹೋದ್ವಿ, ಇಲ್ವಾಲಕ್ಕೆ ಹೋದ್ವಿ, ಬಂದ್ವಿ, ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ. ಮುಂದುವರೆದವ್ರು ಹೇಳ್ತಾರೆ, ನಾಳೆ ದಿವಸ ಇದು ಎಸ್ ಪಿ ಇಂದ ಆರ್ಡರ್ ಬಂದ್ರೆ ಒಂದು ತನಿಖೆ ತಂಡ ರಚನೆ ಆಯ್ತು ಅಂದ್ರೆ ನಾವು ಇಲ್ವಾಲಕ್ಕೆ ಹೋಗ್ತೀವಿ, ಮೈಸೂರಿಗೆ ಹೋಗ್ತೀವಿ, ಅಲ್ಲಿ ಜೈಲಲ್ಲಿ ಒಂದು ವಿಚಾರಣೆ ಮಾಡ್ತೀವಿ, ಆ ಕೈದಿಗಳು ಜೀವಾವಧಿ ಶಿಕ್ಷೆ ಇನ್ ಎರಡು ವರ್ಷದಲ್ಲಿ ಬಿಡುಗಡೆ ಆಗ್ತಾರೆ, ಬಿಡುಗಡೆ ಆದ್ಮೇಲೆ ಅವರನ್ನು ಕಸ್ಟಡಿ ತಗೊಳ್ತಾರೆ, ಕಸ್ಟಡಿ ತಗೊಂಡು ಮತ್ತೆ ವಿಚಾರಣೆ ಮಾಡಿ ಅವರು ಆರೋಪಿ ಅಂತ ಸಾಬೀತಾಗಿದ ತಕ್ಷಣ ಅವರಿಗೆ ಶಿಕ್ಷೆ ಕೊಡ್ತಾರೆ, ಅಲ್ಲಿಗೆ ಕೇಸು ಮುಗಿದೋಗುತ್ತೆ. ಇದು ಇವರೇ ನಿಂತು ಪೊಲೀಸ್ ಇಲಾಖೆಯ ರೀತಿನಲ್ಲಿ ಇವರು ಪೊಲೀಸ್ ಇಲಾಖೆಗೆ ಡೈರೆಕ್ಷನ್ ಕೊಡೋ ರೀತಿ ಮಾತನಾಡ್ತಾರೆ ಅಂತಂದ್ರೆ ಮೋಹನ್ ಬೋಳಂಗಡಿಯವರು ಎಷ್ಟು ಪ್ರಬುದ್ಧರೋ, ವಿದ್ಯಾವಂತರೋ, ಅಥವಾ ಅವರ ಅನುಭವ ಈ ರೀತಿ ಹೇಳ್ತಾ ಇದೆಯೋ ನಮಗಂತೂ ಗೊತ್ತಾಗ್ತಾ ಇಲ್ಲ. ಇದು ವ್ಯವಸ್ಥೆ ಯಾವ ರೀತಿ ಇದೆ, ಹಣವಂತರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ ಅನ್ನೋ ರೀತಿನಲ್ಲಿ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಜನ.
ನಾವು ಹುಟ್ತೀವಿ, ಸಾಯ್ತೀವಿ, ನಾವು ಹೋಗ್ಬೇಕಾದ್ರೆ ಏನೂ ತಗೊಂಡು ಹೋಗಕ್ಕಿಲ್ಲ. ಕೊನೆಯ ಪಕ್ಷ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳನ್ನ ನಾವು ಪ್ರಶ್ನೆ ಮಾಡ್ದ ಹೋದ್ರೆ, ಏನು ಸುಂದರಿಯವರು ಕೊಟ್ಟಿರುವಂತಹ ಕಂಪ್ಲೇಂಟ್ ಅಲ್ಲಿ ಸ್ಪಷ್ಟವಾಗಿ ಕೊಟ್ಟಿರುವಂತಹ ಹೆಸರುಗಳು ಯಾರು? ಈ ಅಪರಿಚಿತ ರಾಜೇಂದ್ರ ರೈ. ಈ ರಾಜೇಂದ್ರ ರೈಗೂ ಯಮುನಾ ಮತ್ತು ಆ ನಾರಾಯಣರ ಕುಟುಂಬಕ್ಕೂ ಏನು ಸಂಬಂಧ? ಇವರು ಅಪರಿಚಿತ ವ್ಯಕ್ತಿಯ ಕಂಪ್ಲೇಂಟ್ ಅನ್ನ ತೆಗೆದುಕೊಂಡು ಆ ಕಂಪ್ಲೇಂಟಿನ ಆಧಾರದ ಮೇಲೆ ತನಿಖೆ ನಡೆಸಿ ಸಿ ರಿಪೋರ್ಟ್ ಹಾಕ್ತಾರೆ. ಅದೇ ಸ್ವತಃ ನಾರಾಯಣರ ಪತ್ನಿ ಮತ್ತು ಮಕ್ಕಳು, ಅವ್ರ ಮಕ್ಕಳು ನಿನ್ನೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಕಂಪ್ಲೇಂಟ್ ಕೊಟ್ಟಕ್ಕೆ ಹೋದಾಗ ತಗೊಂಡಿಲ್ಲ, ರಿಜಿಸ್ಟರ್ ನಲ್ಲಿ ಸೈನ್ ಮಾಡಿಸ್ಕೊಂಡ್ರು ಅಂತ ಹೇಳ್ತಾರೆ. ಹಾಗಾದ್ರೆ ಏನಂತ ರಿಜಿಸ್ಟರ್ ನಲ್ಲಿ ಸೈನ್ ಮಾಡಿಸ್ಬೇಕಾದ್ರೆ, ಯಾವುದೇ ಮಾಡ್ಬೇಕಾದ್ರೆ ಪೊಲೀಸ್ ಇಲಾಖೆಯವರು ಓದಿ ಓದಿಸಿ ತಿಳುವಳಿಕೆ ಕೊಟ್ಟು ಇದು ಸರಿ ಅಂದ್ಮೇಲೆ ಸೈನ್ ಮಾಡಿಸ್ಬೇಕು ಅಂತೇಳಿ ಕಾನೂನಲ್ಲಿ ಹೇಳ್ತಾರೆ. ಹಾಗಾದ್ರೆ ಏನದು, ಇವ್ರು ಏನೋ ಬರ್ಕೊಂಡು ಸೈನ್ ಮಾಡಿಸ್ಕೊಂಡ್ರ, ಭಯ ಭಯ ಪಡಿಸಿ ಸೈನ್ ಮಾಡಿಸ್ಕೊಂಡ್ರ? ಇದು ನಮ್ಮ ವ್ಯವಸ್ಥೆ ಯಾವ ರೀತಿ ಇದೆ, ಹಣವಂತರ ಪರವಾಗಿ ಯಾವ ರೀತಿ ನಿಂತಿದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಹಕ್ಕಿ ಪಿಕ್ಕರು ಕೊಂದ್ರು, ಮತ್ಯಾರೋ ಕೊಂದ್ರು, ಇನ್ನೊಬ್ರು ಕೊಂದ್ರು ಅಲ್ಲ ವಿಚಾರ. ಆದ್ರೆ ದೂರು ಕೊಡ್ಬೇಕಾದಂತವರು ದೂರು ಕೊಡ್ಬೇಕಾದಂತವ್ರು ದೂರು ಕೊಟ್ಟು ಹೋದಾಗ ಯಾಕೆ ದೂರು ತಗೊಂಡ್ಲಿಲ್ಲ? ರಾಜೇಂದ್ರ ರೈ ಎಂಬ ವ್ಯಕ್ತಿಯನ್ನ ಯಾಕೆ ಕೊಟ್ಟಂತ ಕಂಪ್ಲೇಂಟ್ ಅನ್ನು ಯಾಕೆ ಎಫ್ ಐ ಆರ್ ಮಾಡಿದ್ರು? ರಾಜೇಂದ್ರ ರೈ ಯಾರು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕಲ್ಲ. ಅಲ್ಲಿ ಪೊಲೀಸ್ ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ, ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ ಏನ್ ಕೊಟ್ಟಿದೆ? ಅತ್ಯಾಚಾರ ಆಗಿದೆ ಅಂತ ಆಗಿರ್ಬೋದು ಅಂತ ಕೊಟ್ಟಿದೆಯಲ್ಲ. ಅಲ್ಲಿ ವೆಜನಲ್ ಸ್ಲಾಬ್ ಟೆಸ್ಟಿಗೆ ಕಳಿಸ್ಬೇಕು ಅಂತ ಕೊಟ್ಟು ರೆಕಮೆಂಡ್ ಮಾಡಿದ್ರಲ್ಲ, ಅದೆಲ್ಲ ಏನಾಯ್ತು? ಈ ಎಲ್ಲಾ ವಿಚಾರಗಳು ಹೊರಗಡೆ ಬರ್ಬೇಕಾದ್ರೆ ಪ್ರಾಮಾಣಿಕವಾಗಿ ಏನು ಪೊಲೀಸ್ ಅಧಿಕಾರಿಗಳು ಸುಂದರಿಯವರು ಕೊಟ್ಟಿರುವಂತಹ ದೂರು, ಆ ದೂರಿನ ಆಧಾರದ ಮೇಲೆ ರಾಜೇಂದ್ರ ರೈ ಏನು ನಡೆಸಿದಂತಹ ಷಡ್ಯಂತ್ರ ಏನಿದೆ, ರಾಜೇಂದ್ರ ರೈ ಕೈನಲ್ಲಿ ಯಾರು ಕಂಪ್ಲೇಂಟ್ ಕೊಡ್ಸಿದ್ರು, ಯಾಕೆ ಕೊಡ್ಸಿದ್ರು, ಈ ಎಲ್ಲಾ ವಿಚಾರಗಳನ್ನು ಅವರ ಮಕ್ಕಳ ಸಾಕ್ಷಿ ಮತ್ತು ಯಾರು ಸುಂದರಿಯವರ ಕಂಪ್ಲೇಂಟ್ ಆಧಾರದ ಮೇಲೆ ಇದು ತನಿಖೆ ಆಗಬೇಕು. ಸ್ನೇಹಿತರೆ, ಇದು ನಿಮ್ಮ AKSHARA MEDIA. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.